लो संभालो प्रभु अपनी कांवड़।
ಶ್ರಾವಣ ಮಾಸ ಬಂತು, ಯಾತ್ರೆಗಳು, ಪಾದಯಾತ್ರೆಗಳು ಮತ್ತು ಕಾವಡ ಯಾತ್ರೆಗಳು ಶುರುವಾಗುತ್ತವೆ. ಭಕ್ತಿ ಮಾಡುವಂತಹ ಸಮಯ ಇದು. ಕಾವಡ ಯಾತ್ರೆ ಇದು ಏನು? karnataka ದಲ್ಲಿ ಇದನ್ನ ಮಾಡ್ತಾರ? ಯಾವ ಕಡೆ ಮಾಡ್ತಾರೆ ಮತ್ತು ಯಾಕೆ ಮಾಡ್ತಾರೆ? ಬನ್ನಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Kannadatiಯ ಚಾನೆಲ್ ನಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸದಲ್ಲಿ ಪಾದಯಾತ್ರೆಗಳು, ಭಕ್ತಿ ಸೇವೆ ಎಲ್ಲ ಮಾಡ್ತಾರೆ. ಅದೇ ತರಹ Kanwar Yatra ಅಂತ ಒಂದು ಪ್ರಸಿದ್ಧ ಯಾತ್ರೆ ಇದೆ. ಅದು ಉತ್ತರ ಭಾರತದಲ್ಲಿ. ನಮ್ ಕಡೆ ಮಾಡೋದಿಲ್ಲ, ನಮ್ ಕಡೆನೂ ಕೆಲವರು ಭಕ್ತಿಯಿಂದ ಮಾಡ್ತಾರೆ, ಆದ್ರೆ ಬಹಳ ಕಡಿಮೆ. ಉತ್ತರ ಭಾರತದಲ್ಲಿ ಇವಾಗ ಶ್ರಾವಣ ಮಾಸ ಶುರುವಾಗಿದೆ. ಒಂದ್ ವಾರ ಆಯ್ತು ಶ್ರಾವಣ ಮಾಸ ಶುರುವಾಗಿ. ಮೊದಲು ಉತ್ತರ ಭಾರತದ ಕಡೆ ಬರುತ್ತದೆ, ಆಮೇಲೆ ದಕ್ಷಿಣ ಭಾರತದಲ್ಲಿ ಪ್ರವೇಶ ಮಾಡುತ್ತದೆ ಶ್ರಾವಣ. ಸ್ನೇಹಿತರೆ, ಈ Kanwar Yatra ಒಟ್ಟು 28 ದಿನದವರೆಗೆ ನಡೆಯುತ್ತದೆ. ಅಂದ್ರೆ ಒಂದು ತಿಂಗಳೇ ಅನ್ಕೊಳ್ಳಿ. 4 ಸೋಮವಾರಗಳೇ ಈ ಕಾವಡ ಯಾತ್ರೆಗಳು. ಅಂದ್ರೆ ಶ್ರಾವಣ ಮಾಸ ಪೂರ್ತಿ ಈ Kanwar Yatra ಮಾಡ್ತಾರೆ.
लगी मेरी तेरे संग लगी मेरे शंकरा।
Kanwar Yatra ಅಂದ್ರೆ ಏನು ಸ್ನೇಹಿತರೆ? ಕಾವಡ ಅಂದ್ರೆ ಭುಜ, ಭುಜದ ಮೇಲೆ ಕಾವಡ ಎತ್ತುಕೊಂಡು ಹೋಗುವುದು. ಕಾವಡದಲ್ಲಿ ಒಂದು ಉದ್ದನೆಯ ಕಟ್ಟಿಗೆ ಇರುತ್ತದೆ, ಅಂದ್ರೆ ಒಂದು ಬಡಿಗೆ. ಅದಕ್ಕೆ ಒಂದು ಬಿಂದಿಗೆ ಅಥವಾ ಬುಟ್ಟಿಯನ್ನು ಕಟ್ಟಿಕೊಂಡು ಅದರಲ್ಲಿ ಗಂಗಾಜಲ ತುಂಬಿಕೊಂಡು ಹೋಗುವರು. ಆ ಗಂಗಾಜಲದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವರು. ಕೆಲವೊಬ್ರು ಹರಕೆ ಹೊತ್ಕೊಂಡು ಮಾಡ್ತಾರೆ, ಕೆಲವೊಬ್ರು ಭಕ್ತಿಯಿಂದ ಮಾಡ್ತಾರೆ.
लगी मेरी तेरे संग लगी मेरे शंकर।
ಉತ್ತರ ಭಾರತದಲ್ಲಿ ಪ್ರಸಿದ್ಧ Kanwar Yatra. ಭಕ್ತರು ಸಮೀಪದ ಗಂಗಾ ನದಿಯಿಂದ ಜಲ ತುಂಬಿಕೊಂಡು ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವುದಕ್ಕೋಸ್ಕರನೇ ಆ Kanwar Yatra ಶುರು ಮಾಡ್ತಾರೆ. ಕಾವಡ ಅಂದ್ರೆ ಭುಜದ ಮೇಲೂ ಎತ್ತಿಕೊಂಡು ಹೋಗುವಂತಹ ತಕ್ಕಡಿ ತರಹ ಇರುತ್ತದೆ, ಅದಕ್ಕೆ ಕಾವಡ ಅಂತಾರೆ.
लो संभालो प्रभु अपनी कांवड़।
ಸ್ನೇಹಿತರೆ, ಈ Kanwar Yatra ನಿನ್ನೆ ಮೊನ್ನೆಯದಲ್ಲ, ಇದು ಪುರಾತನ ಸಮಯದಿಂದಲೂ ಮಾಡುತ್ತಾ ಬಂದಿರೋದು. ಮೊದಲ ಕಾವಡಿಗ ಯಾರು ಗೊತ್ತೇ? ಮೊದಲ ಕಾವಡಿಗ ಅಂತ ಹೇಳಿ ಶ್ರೀ ಪರಶುರಾಮ ಅವರಿಗೆ ಕರೀತಾರೆ. ಪರಶುರಾಮ ಅವರು ಕಾವಡದಲ್ಲಿ ಜಲ ತುಂಬಿಕೊಂಡು ಶಿವದೇವರಿಗೆ ಅಭಿಷೇಕ ಮಾಡ್ತಿದ್ರಂತೆ. ಇನ್ನೊಂದು ಧರ್ಮ ಗ್ರಂಥದ ಪ್ರಕಾರ ರಾಮದೇವರು ಮೊದಲ ಕಾವಡಿಗರು ಅಂತ ಹೇಳ್ತಾರೆ. ಶ್ರೀರಾಮರು ತನ್ನ ಭುಜದ ಮೇಲೆ ಕಾವಡವನ್ನು ಇಟ್ಟುಕೊಂಡು ಗಂಗಾಜಲವನ್ನು ತೆಗೆದುಕೊಂಡು ಹೋಗಿ ಶಿವರಾತ್ರಿಯ ಸಮಯದಲ್ಲಿ ಜಲಾಭಿಷೇಕ ಮಾಡಿದರಂತೆ. ಅವರನ್ನು ಸಹ ಮೊದಲ ಕಾವಡಿಗ ಅಂತ ಕರೀತಾರೆ. ಮತ್ತೆ ಕೆಲವು ಗ್ರಂಥಗಳ ಪ್ರಕಾರ ರಾವಣನೇ ಮೊದಲ ಕಾವಡಿಗ ಅಂತ ಹೇಳ್ತಾರೆ. ರಾವಣನು ಸಹ ಕಾವಡದಲ್ಲಿ ಜಲ ತುಂಬಿ ತುಂಬಿ ತಂದು ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿದನಂತೆ. ಕಾವಡ ಯಾತ್ರೆಯಲ್ಲಿ ಸಹ ಅನೇಕ ವಿಧಗಳಿವೆ. ಉದಾಹರಣೆಗೆ ಸಾಮಾನ್ಯ ಕಾವಡ, ಡಾಕ್ ಕಾವಡ, ಖಡಿ ಕಾವಡ ಮತ್ತು ಬೈಠಿ ಕಾವಡ ಅಂತ ಹೇಳಿ. ಮೊದಲಿಗೆ ಸಾಮಾನ್ಯ ಕಾವಡ ಬಗ್ಗೆ ತಿಳ್ಕೊಳ್ಳೋಣ. ಈ ಸಾಮಾನ್ಯ ಕಾವಡಿಯ ಇರ್ತಾರಲ್ಲ, ಇವರು ಕಾವಡವನ್ನು ಎಲ್ಲಿ ಸಹ ಇಳಿಸಿ ಊಟ ತಿಂಡಿಯನ್ನು ಮಾಡಬಹುದು ಮತ್ತು ವಿಶ್ರಾಮವನ್ನು ತೆಗೆದುಕೊಳ್ಳಬಹುದು. ಇವರು ಯಾವುದೇ ನಿಯಮಗಳನ್ನ ಪಾಲಿಸುವುದಿಲ್ಲ. ಸಾಮಾನ್ಯ ಕಾವಡಿಯ ಈ ಭಕ್ತರು ಕಾವಡವನ್ನು ಎಲ್ಲಿ ಸಹ ಇಳಿಸಿ ಊಟ ತಿಂಡಿ ಮಾಡುವುದು ಮತ್ತು ವಿಶ್ರಾಮವನ್ನು ತೆಗೆದುಕೊಳ್ಳಬಹುದು. ಈ ಸಾಮಾನ್ಯ ಕಾವಡದಲ್ಲಿ ನಿಯಮಗಳು ಇರುವುದಿಲ್ಲ. ಇಲ್ಲಿ ಬರುತ್ತೆ ಎರಡನೆಯ ಕಾವಡ, ಡಾಕ್ ಕಾವಡ ಅಂತ. ಇದು ಸ್ವಲ್ಪ ಕಠಿಣವಾದಂತಹುದು. ಇವರು ಗಂಗಾಜಲವನ್ನು ತುಂಬಿದ ದಿನನೇ ಶಿವಲಿಂಗದ ಮೇಲೆ ಅಭಿಷೇಕ ಮಾಡಬೇಕು. ಇವರು ಎಲ್ಲಿ ಸಹ ನಿಲ್ಲುವ ಹಾಗಿಲ್ಲ, ಅದಕ್ಕೆ ಇವರು ಓಡುವರು. ಇವರು ಬಹಳಷ್ಟು ಜನರಿರ್ತಾರೆ. ಒಬ್ರಿಂದ ಒಬ್ರಿಗೆ ಒಂದು ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ನ ಪೈಪ್ ತರ ಮಾಡ್ತಾರೆ. ಅದ್ರಲ್ಲಿ ನೀರ್ ತುಂಬ್ಕೋತಾರೆ. ನೀರಂದ್ರೆ ಗಂಗಾಜಲ ತುಂಬಿಕೊಂಡು ಓಡ್ತಾರೆ. ಓಡುತ್ತಾ ಒಬ್ಬರಿಂದ ಇನ್ನೊಬ್ಬರ ಕೈಗೆ ಕೊಡುತ್ತಾ ಅವರು ಹಾಗೆ ಓಡುವರು. ಸಾಮಾನ್ಯವಾಗಿ ಈ ಡಾಕ್ ಕಾವಡ ಮಾಡ್ತಾರಲ್ಲ ಇವ್ರು ಚಿಕ್ಕ ಚಿಕ್ಕ, ಸಾಮಾನ್ಯವಾಗಿ ಡಾಕ್ ಕಾವಡಿಯ ಇರ್ತಾರಲ್ಲ ಇವರು, ಇವರು ವಯಸ್ಕರಾಗಿರ್ತಾರೆ. ಮತ್ತೆ ಮೂರನೇದು ಖಡಿ ಕಾವಡ ಅಂತ ಹೇಳಿ. ಇದನ್ನು ಪಾಲಿಸುವ ಭಕ್ತರು ಭುಜದ ಮೇಲೆಯೇ ದಿನ ರಾತ್ರಿ ಹಗಲು ಆ ಕಾವಡಿಯವನ್ನ ಇಟ್ಟಿರ್ತಾರೆ. ಇದಕ್ಕೆ ಇಬ್ಬರಿಂದ ಮೂವರು ಬೇಕಾಗುತ್ತೆ. ಇಬ್ಬರು ಅಥವಾ ಮೂವರು ಸೇರಿ ಖಡಿ ಕಾವಡಿಯವನ್ನ ಪೂರ್ತಿ ಮಾಡುವರು. ಒಬ್ಬರಿಂದ ಮತ್ತೊಬ್ಬರಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ ಆ ಕಾವಡವನ್ನು. ಇದನ್ನ ಖಲೇಶ್ರೀ ಕಾವಡ್ ಎಂದು ಸಹ ಕರೀತಾರಂತೆ. ನಾಲ್ಕನೇದು ಬೈಠಿ ಕಾವಡ್ ಅಂತ ಹೇಳಿ. ಇದನ್ನು ಬೈಕುಂಠಿ ಅಥವಾ ಜುಲಾ ಕಾವಡ ಸಹ ಎನ್ನುವರು. ಇದನ್ನು ಒಬ್ಬ ವ್ಯಕ್ತಿನೇ ತೆಗೆದುಕೊಂಡು ಹೋಗುವನು. ರಾತ್ರಿ ಸಮಯದಲ್ಲಿ ಆ ಕಾವಡ ಇರುತ್ತದಲ್ಲ, ಅವನು ಗಿಡ ಗಂಟೆಗಳಿಗೆ ನೇತಾಕ್ತಾನೆ. ನೇತಾಕಿ ಸ್ವಲ್ಪ ವಿಶ್ರಾಮವನ್ನು ಅವನು ತೆಗೆದುಕೊಳ್ಳಬಹುದು. ಈ ತರ ಮಾಡುವರು ಕಾವಡ ಯಾತ್ರೆ. ಉತ್ತರ ಭಾರತದಲ್ಲಿ ತುಂಬಾ ಪ್ರಸಿದ್ಧ ಇದು. ಇವಾಗ ಡಿಜೆಗಳನ್ನು ಸಹ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಕಾವಡ ಯಾತ್ರೆಯಲ್ಲಿ. ಆಮೇಲೆ ಗಂಗಾಜಲನೇ ತಗೊಂಡು ಹೋಗ್ಬೇಕಂತೇನಿಲ್ಲ. ಗಂಗಾಜಲ ಸಿಗದಿದ್ದರೆ ಹತ್ತಿರದ ಪವಿತ್ರ ನದಿಗಳಿಂದ ಜಲ ತೆಗೆದುಕೊಂಡು ಹೋಗುವರು. ಅಧಿಕವಾಗಿ ಕಾಶಿ ವಿಶ್ವನಾಥ ಮಂದಿರದಲ್ಲಿ ಬಂದು ಕಾವಡಿಗರು ಜಲಾಭಿಷೇಕವನ್ನ ಮಾಡ್ತಾರಂತೆ. ಸಮೀಪದ ಪುಣ್ಯಕ್ಷೇತ್ರ ಶಿವಮಂದಿರಗಳಲ್ಲಿ ಸಹ ಅಭಿಷೇಕ ಮಾಡುವರು. ಯಾರಿಗೆ ಎಲ್ಲಿ ಸಮೀಪ ಆಗುತ್ತೆ ಅವರವರ ಭಕ್ತಿಯ ಪ್ರಕಾರ ಅವರು ಮಾಡುವರು. Kanwar Yatra ಆಗಲಿ, ಪಾದಯಾತ್ರೆ ಆಗಲಿ, ಮನಸ್ಸಿನಿಂದ ಭಕ್ತಿಯಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಲಭಿಸಲು ಮಾಡಿ.
ಸುಮ್ಮನೆ ಕಾಪಿ ಮಾಡೋದು ಮತ್ತು ಹೀಗೇನೆ ಮಾಡ್ಬೇಕು ಅಂತ ಮಾಡಬೇಡಿ. ಅಂತರಾತ್ಮದಿಂದ ಭಕ್ತಿಯಿಂದ ಮಾಡಿದರೆ ಅದು ದೇವರಿಗೆ ಅರ್ಪಣೆಯಾಗುತ್ತದೆ. ಸ್ನೇಹಿತರೆ, ಇವಾಗಲಂತೂ ತುಂಬಾ ವಿಷಾದಕರ ಸುದ್ದಿಗಳು ಸಿಗುತ್ತಲಿವೆ ಈ ಕಾವಡ ಯಾತ್ರದ ಬಗ್ಗೆ. Kanwar Yatra ಹೆಸರಿನಲ್ಲಿ ಮದ್ಯಪಾನ ಮಾಡಿ ಡಾನ್ಸ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರಂತೆ. ಮತ್ತೆ ದೇವರ ಬಗ್ಗೆ ಅಶ್ಲೀಲ ಗೀತೆಗಳನ್ನ ಹಚ್ತಾರೆ. ಮನಸ್ಸಿನಲ್ಲಿ ಭಕ್ತಿ ಇಲ್ಲ, ಯಾರೋ ಏನೋ ಮಾಡ್ತಾ ಇದ್ದಾರೆ ಅಂತ ನಾನು ಮಾಡ್ತೀನಿ ಅಂತ ಮಾಡಬಾರ್ದು. ಈ ತರಹ ಮದ್ಯಪಾನ ಮಾಡೋದು ತೋರ್ಸ್ಕೊಳ್ಳೋಕೆ ಮಾಡಿದರಲ್ಲಿ ಅದು ಮಹಾಪಾಪ, ಮಹಾಪಾಪಕ್ಕೆ ಗುರಿಯಾಗುತ್ತಾರೆ. ಯಾತ್ರೆಗಳಲ್ಲಿ ಅಶ್ಲೀಲ ಗೀತ ಗಾಯನಗಳನ್ನ ಹಚ್ಚೋದಂತೆ. ಶಿವದೇವರಿಗೆ ಮತ್ತು ಮಾತೆ ಪಾರ್ವತಿಯವರ ಬಗ್ಗೆ ಅಶ್ಲೀಲ ಗಾಯನಗಳನ್ನ ಹಾಡ್ತಾ ಇದ್ದಾರೆ. ಅದನ್ನ ಆ ಯಾತ್ರೆಗಳಲ್ಲಿ ಹಚ್ತಾ ಇದ್ದಾರೆ. ಅಶ್ಲೀಲ ಫೋಟೋಗಳನ್ನ ಹಾಕೋದು ಮಾಡ್ತಾರೆ. ಮತ್ತು ಇದೆಲ್ಲ ಮಾಡೋದು ಆ ಕಾಮಿಗಳೇ. ಕಾಮಿಗಳು ದೇವರಿಗೆ ಎಳೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಶಿವದೇವರು ಸಹ ಕಾಮಿ ಇದ್ದ ಎಂದು ತೋರ್ಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಏಕೆಂದ್ರೆ ಅವರು ಕಾಮಿಗಳು. ನೀನು ಕಾಮಿ, ಲೋಭಿ, ಕ್ರೋಧಿಯಾಗಿ ನಿನ್ನ ತರಹ ದೇವರು ಇದ್ದಾನೆ ಅಂತ ತೋರ್ಸ್ಕೊಳ್ಳೋ ಪ್ರಯತ್ನ ಅವರದ್ದು. ಅವರು ನರಕದ ಕೂಪಕ್ಕೆ ಬೀಳೋ ಸಮಯ ಹತ್ತಿರನೇ ಇದೆ. ಈ ತರ ಮಾಡೋದು ಭಕ್ತರಲ್ಲ, ಇವರು ಪಾಪಿಗಳು. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಹೇಗನ್ನಿಸ್ತು ಅಂತ ಖಂಡಿತ ತಿಳಿಸಿ. ಭಾರತೀಯ ದೈವಿಕ ರಹಸ್ಯಗಳು, ಭಾರತ ಎಷ್ಟು ರಹಸ್ಯಗಳಿಂದ ಕೂಡಿದೆ ನಿಮ್ಗೆ ಮುಂದೆ ನಾನು ತಗೊಂಡ್ ಬರ್ತೀನಿ. ಒಂದೊಂದನ್ನ ಬಿಡಿಸಿ ಹೇಳ್ತಾ ಹೋಗ್ತೀನಿ. ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.